Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾಳೆನೇ ತುಂಬ ವಿಶೇಷವಾಗಿ ನಮಗೆ ಭಾದ್ರಪದ ಮಾಸದಲ್ಲಿ ಪ್ರಥಮ ದಿನ ಬರ್ತಾ ಇದೆ. ಅಂದರೆ ತಿಂಗಳಿನ ಮೊದಲನೇ ದಿನ ಸೋಮವಾರ ಬರ್ತಾ ಇದೆ. ನಾವು ವಾರದಲ್ಲಿ ಮೊದಲನೇ ದಿನ ಸೋಮವಾರ, ಆ ಸೋಮವಾರದ ದಿನ ನಾವು ಶಿವಸ್ವಾಮಿಗೆ ಅಂದರೆ ಯಾವುದೇ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ವಾರ ಪೂರ್ತಿ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಲ್ವ, ಅದೇ ಥರ ನಮಗೆ ತಿಂಗಳ ಮೊದಲನೇ ದಿನ 1ನೇ ತಾರೀಕು ಬಂದಿದೆ. ಈ ದಿನ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾವುದೇ ದಿನ ನಿಮಗೆ ಸ್ಯಾಲ್ರಿ ಬರಲಿ, ಅಂದರೆ ನೀವು ತಿಂಗಳ ಸ್ಯಾಲ್ರಿಯನ್ನು ತಗೊಳ್ತಾ ಇರ್ತೀರ, ಸಂಬಳವನ್ನು ತಗೊಳ್ತಾ ಇರ್ತೀರ ನೋಡಿ. ಅವ್ರಿಗೆ ಏನೇ ಮಾಡಿದ್ರೂ ಕೂಡ ಒಂದು ಕಮಿಟ್ಮೆಂಟ್ ಮಾಡ್ಕೊಂಡು ಬಿಟ್ಟಿರ್ತಾರೆ ಫಸ್ಟೇ, ಈ ಸಂಬಳ ಇಷ್ಟು ಇದಕ್ಕಾಗ್ಬಿಡ್ಬೇಕು ಅಂತಂದ್ಬಿಟ್ಟು ಬರಿಗೈ ಇಟ್ಕೊಂಡು ಬಿಡ್ತೀವಿ. ಮತ್ತು ಒಂದು ಬಿಡಿಗಾಸು ಕೂಡ ನಮ್ಮ ಹತ್ರ ನಿಲ್ಲೋದಿಲ್ಲ. ಯಾವಾಗಲೂ ಇದೇ ಥರನೇ ಆಗ್ತಾಯಿದೆ. ತಿಂಗಳು ಪೂರ್ತಿ ನಾವು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ಒಂದು 4 ಕಾಸು ನಮ್ಮ ಹತ್ರ ಎತ್ತಿಡ್ಕೊಳ್ಳೋದಕ್ಕಾಗ್ತಾ ಇಲ್ವೇ, ಏನು ಮಾಡಬೇಕು ಅಂತಂದ್ಬಿಟ್ಟು ತುಂಬ ಜನಕ್ಕೆ ಒಂಥರ ಬೇಜಾರಾಗಿರುತ್ತೆ, ಅಸಮಾಧಾನ ಅನ್ನೋದಿರುತ್ತೆ ಸ್ನೇಹಿತರೆ. ಅಂತಹವರು ತಪ್ಪದೆ ಎಲ್ಲರೂ ಕೂಡ ಹೆಣ್ಮಕ್ಳಿಂದ ಗಂಡ್ಮಕ್ಳು ಯಾರೇ ದುಡಿತಾ ಇರಬಹುದು ಅಥವಾ ಮನೆಯಲ್ಲೇ ಕೆಲಸ ಮಾಡ್ತಾ ಇರುವಂಥವ್ರು ಇರಬಹುದು, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಕ್ಸ್ಪೆಷಲಿ ನಾವು ಕೆಲಸ ಮಾಡ್ತಾ ಇಲ್ಲಕ್ಕ, ಮನೆಯಲ್ಲಿರುವಂಥ ಹೆಣ್ಮಕ್ಳು ನಾವು ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳಬಹುದು. ಆರಾಮಾಗಿ ಮಾಡಬಹುದು. ಏಕೆಂದರೆ ನೀವು ಮನೆಯಲ್ಲಿ ಇರುವಂಥ ಕೆಲಸವನ್ನು ಮಾಡ್ತೀರಾ, ಅದಕ್ಕೆ ಬೆಲೆನೇ ಕಟ್ಟೋದಕ್ಕಾಗೋದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿರುವ ಯಜಮಾನರಾಗಿರಬಹುದು, ಅಣ್ಣ ತಮ್ಮ ಈ ಥರ ಇರುತ್ತಲ್ವ, ಅವ್ರಿಗೆ ಸಂಬಳ ಅನ್ನೋದು ಜಾಸ್ತಿ ಆಗುತ್ತೆ, ದುಡಿಮೆ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ, ದೈವಿಕ ಶಕ್ತಿ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ನಾವು 10ನೇ ತಾರೀಕು, 7ನೇ ತಾರೀಕು ಅಥವಾ 21ನೇ ತಾರೀಕು ಈ ರೀತಿ ದಿನಾಂಕಗಳಲ್ಲಿ ಸಂಬಳವನ್ನು ತಗೊಳ್ಳುವಂಥವರು ಇರ್ತಾರೆ. ತುಂಬ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾವುದೇ ಡೇಟ್ ಬರಲಿ. ಆದರೆ ಈ ಪರಿಹಾರವನ್ನು 1ನೇ ತಾರೀಕು ಮಾಡ್ಕೊಳ್ಳೋದ್ರಿಂದ ತಿಂಗಳ ಪೂರ್ತಿ ನಮ್ಮ ಹತ್ರ ದುಡ್ಡು ಅನ್ನೋದು ನಿಲ್ಲುತ್ತೆ. ಪರ್ಸಲ್ಲಿ ಒಂದು 100 ರೂಪಾಯಿ ಇರೋದಿಲ್ಲ ಅಂತ ನಾವು ಬೇಜಾರು ಪಡ್ತೀವಿ ನೋಡಿ, ಅಂತಹವರು 500 ರೂಪಾಯಿ ಆದರೂ ನಿಮ್ಮ ಜೊತೆಯಲ್ಲಿ, ನಿಮ್ಮ ಪರ್ಸಲ್ಲಿ, ನಿಮ್ಮ ಬ್ಯಾಗಲ್ಲಿ ಇರುವ ರೀತಿ ಆಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ತಿಳಿಸ್ತೀನಿ. ನಾವು ಬಿಲ್ವ ಪತ್ರೆಯನ್ನು ಶಿವಸ್ವಾಮಿಗೆ ಅರ್ಪಿಸುವಂಥ ಒಂದು ಸಂದರ್ಭ ಅಂದರೆ ಅದು ಸೋಮವಾರದ ದಿನಗಳಲ್ಲಿ ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ ದೇವಾಲಯಗಳಲ್ಲಿ ಅಭಿಷೇಕವನ್ನು, ಜಲಾಭಿಷೇಕವನ್ನು ಮಾಡಿದ್ರೂ ಕೂಡ ಸಾಕಾಗುತ್ತೆ.
ಇಲ್ಲಾಂದರೆ ಪಂಚಾಮೃತ ಅಭಿಷೇಕ, ಅಂದರೆ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಅಭಿಷೇಕವನ್ನು ಪ್ರತಿ ಸೋಮವಾರದ ದಿನಗಳಲ್ಲಿ ಯಾರು ಮಾಡ್ತಾ ಬರ್ತಾರೆ ನೋಡಿ, ಅವರ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ನಿಮ್ಮ ದಾಂಪತ್ಯ ಜೀವನ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಶಿವಸ್ವಾಮಿಯ ಪೂರ್ತಿ ಕುಟುಂಬವನ್ನು ನಾವು ನೋಡ್ತಾ ಇರ್ತೀವಿ ನೋಡಿ, ಆ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ. ಆಗ ನಿಮಗೆ ಏನೇ ಒಂದು ತುಂಬ ಮನೆಯಲ್ಲಿ ಜಾಸ್ತಿ ಕಿರಿಕಿರಿ, ಡಿಫ್ರೆನ್ಸಸ್ ಜಾಸ್ತಿ ಇರುತ್ತೆ, ಹೊಂದಾಣಿಕೆ ಅನ್ನೋದಿಲ್ಲ ಅಂತ ಹೇಳ್ತೀವಿ ನೋಡಿ, ಅಂತಹವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಬಹಳ ಚೆನ್ನಾಗಿರುತ್ತೆ. ನೀವು ಬಿಲ್ವ ಪತ್ರೆಯನ್ನು ಶಿವಸ್ವಾಮಿಗೆ ಸೋಮವಾರದ ದಿನ ಅರ್ಪಿಸಿ ಸ್ನೇಹಿತರೆ. ಸೋಮವಾರ ಬೆಳಗ್ಗೆ ಮನೆಯನ್ನು ನಾವು ಶುಚಿ ಮಾಡಿಕೊಂಡು ಸ್ನಾನ ಮಾಡಿ ಅದಾದ ಮೇಲೇ ಒಂದು ಬ್ರೇಕ್ಫಾಸ್ಟು ತಿನ್ನಬೇಕಾಗುತ್ತೆ. ಈ ರೀತಿ ನಾವು ಏನಾದರೂ ಒಂದು ಈ ರೀತಿ ಅಭ್ಯಾಸಗಳನ್ನು ಮಾಡಿಕೊಂಡ್ರೆ ನಮ್ಮ ದೇಹಕ್ಕೂ ಮನಸ್ಸಿಗೂ ಆಧ್ಯಾತ್ಮಿಕವಾಗಿಯೂ ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಒಂದು ಶಿಸ್ತನ್ನು ಬೆಳೆಸ್ಕೊಂಡ್ರೆ ಅದರಲ್ಲಿ ನಾವು ತುಂಬ ಸಕ್ಸಸ್ಸನ್ನು ಕಾಣಬಹುದು. ನೀವು ಬಿಲ್ವ ಪತ್ರೆಯ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ದಿನ ನಮಗೆ ಸಂಬಳ ಬರೋದಿಲ್ಲ, ನಾವು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕಕ್ಕ ಅಂತ ನೀವು ಕೇಳಬಹುದು. ತಪ್ಪದೆ ನೀವು ಮೊದಲು ಫಸ್ಟು ಬಿಲ್ವ ಪತ್ರೆಯ ಪರಿಹಾರವನ್ನು ಮಾಡ್ಕೊಳ್ಳಿ. ಬಿಲ್ವ ಪತ್ರೆಯನ್ನು ಸ್ವಾಮಿಗೆ ಮೂರೆಲೆ ಇರುವಂಥದ್ದನ್ನು ನಾವು ಇಡ್ತೀವಲ್ವ, ಅದನ್ನು ಇಟ್ಟು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಜೇನುತುಪ್ಪ ಇದ್ದರೆ ಅಥವಾ ಬೆಲ್ಲ ಅಥವಾ ಸಕ್ಕರೆ, ಈ ಮೂರರಲ್ಲಿ ಯಾವುದೇ ಇರಲಿ ಒಂದನ್ನು ತಗೊಂಡಿದ್ದೆ ಅದರಲ್ಲಿ ಒಂದು ಎಲೆಯನ್ನು ಮಾತ್ರ ತಗೊಳ್ಳಿ. ಸ್ವಾಮಿ ಹತ್ರ ಇಟ್ಟಿರ್ತೀರ, ಕೇಳಿಕೊಂಡು ಪ್ರಸಾದವಾಗಿ ತಗೊಳ್ತಾ ಇದ್ದೀವಿ ತಂದೆ ಅಂತ ಹೇಳಿಬಿಟ್ಟು ನೀವು ಒಂದು ಎಲೆಯನ್ನು ಕಿತ್ಕೊಂಡು ಇದರಲ್ಲಿ ನೀವು ಸಕ್ಕರೆ ಆಗಿರಬಹುದು, ಬೆಲ್ಲದ ತುಂಡು ಅಥವಾ ಜೇನುತುಪ್ಪ ಇಷ್ಟನ್ನು ಅದರ ಒಳಗಡೆ ಹಾಕಿಬಿಟ್ಟು ಒಂದು ಎಲೆಯನ್ನು ಸೇವನೆ ಮಾಡಿ, ತುಂಬಾ ಒಳ್ಳೆಯದು. ತೊಳೆದು ಕ್ಲೀನಾಗಿ ಇಟ್ಕೊಂಡಿರಬೇಕು ಸ್ನೇಹಿತರೆ. ಅಥವಾ ನಮಗೆ ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರಾದರೆ ತೊಂದರೆ ಇಲ್ಲ, ನೀವು ಕೇಳ್ಕೊಳ್ಬಹುದು ಸ್ವಾಮಿ ಹತ್ರ. ಅದಾದಮೇಲೆ ಸಂಜೆ ಈ ಪರಿಹಾರವನ್ನು ತಿಳಿಸ್ತೀನಿ. ಈಗ ಹೇಳುವಂಥ ಪರಿಹಾರ ಸ್ನೇಹಿತರೆ, ಉಪ್ಪು, ಕಲ್ಲುಪ್ಪನ್ನು ನೀವು ಒಂದು ಪ್ಯಾಕೆಟ್ಟು 1ನೇ ತಾರೀಕು ಮರೆಯದೆ ತಗೊಂಡು ಬನ್ನಿ ಸ್ನೇಹಿತರೆ. ನಿಮ್ಗೆ ಯಾವ ದಿನ ಬಿದ್ದಿರುತ್ತೋ ನೋಡಿ, ಆ ದಿನ 1ನೇ ತಾರೀಕು ಒಂದು 10-12 ರೂಪಾಯಿ ಕೊಟ್ಟರೆ ಒಂದು ಪ್ಯಾಕೆಟ್ ಕಲ್ಲುಪ್ಪು ತಗೊಂಡು ಬಂದುಬಿಟ್ಟು ಆ ಹೊಸದಾಗಿ ತಗೊಂಡು ಬಂದಿರುವಂಥ ಕಲ್ಲುಪ್ಪನ್ನು ಬೌಲಲ್ಲಿ ಹಾಕಬೇಕು. ಆ ಬೌಲಲ್ಲಿ ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ, ಅಕಸ್ಮಾತು ತುಂಬ ಜನಕ್ಕೆ 1ನೇ ತಾರೀಕು ಕೂಡ ಸಂಬಳ ಬರುವಂಥವ್ರು ಇರ್ತಾರೆ, ಬರೋದಿದ್ದರೆ ಉಪ್ಪನ್ನು ಬೌಲಲ್ಲಿ ಹಾಕ್ಬಿಟ್ಟು ದುಡ್ಡನ್ನು ನೀವು ಫಸ್ಟು ತಗೊಂಡು ಬಂದುಬಿಡಿ. ಅಂದರೆ ಡ್ರಾ ಮಾಡ್ಕೊಂಡು ಬಂದು ಅದನ್ನು ಒಂದು ಪೇಪರ್ ಅದ್ರ ಮೇಲೆ ಇಟ್ಬಿಟ್ಟು ಕಲ್ಲುಪ್ಪು ಮೇಲೆ ಇಡಬೇಕು ದುಡ್ಡನ್ನು. ಅಕಸ್ಮಾತ್ ನಮಗೆ ಸಂಬಳ ಬರುವ ಡೇಟ್ ಬೇರೆ ಇದೆ ಅಂತ ಹೇಳಿದ್ರೆ ಅಂತಹವರು ನಿಮ್ಮ ಶಕ್ತಿಯ ಅನುಸಾರ 11 ರೂಪಾಯಿ, 51, 101, 21 ಈ ಥರ ಇರುತ್ತಲ್ವ, ಅಷ್ಟು ದುಡ್ಡನ್ನು ಅದರ ಮೇಲೆ ಇಡಿ. ಎಷ್ಟಾದರೂ ಇಡಬಹುದು, ಯಾಕಂದರೆ ಅದನ್ನು ಮತ್ತೆ ನಾವು ತಗೊಳ್ತೀವಿ, ಅದನ್ನು ಏನು ನಾವು ಬೇರೆ ಇದು ಮಾಡೋದಿಲ್ಲ, ನಮ್ಮ ಖರ್ಚಿಗೆ ನಾವು ಬಳಸ್ಕೊಳ್ಳೋದ್ರಿಂದ ನೀವು ಆರಾಮಾಗಿ ಎಷ್ಟಾದರೂ ಇಡಬಹುದು. ಎಷ್ಟಾದರೂ ಇಡಿ, ಅದ್ರ ಜೊತೆ 1 ರೂಪಾಯಿ ಇಡಿ ಅಷ್ಟೇ. ಈ ಥರ ಇಟ್ಬಿಟ್ಟು ಬೌಲಲ್ಲಿ ದೇವ್ರ ಮನೆಯಲ್ಲಿ ಸಂಜೆ ಮೇಲೆ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ಥರ ದುಡ್ಡನ್ನು ನಾವು ಇಡ್ತೀವಿ ನೋಡಿ ಕಲ್ಲುಪ್ಪಿನ ಮೇಲೆ, ಆಗ ದುಡ್ಡು ಅನ್ನೋದು ನಮಗೆ ಆಕರ್ಷಣೆ ಆಗುತ್ತೆ. ಯಾವುದೋ ಒಂದು ಕಡೆಯಿಂದ ದುಡ್ಡು ನಮ್ಮನ್ನು ಹುಡುಕಿ ಬರುತ್ತೆ. ಸುಖ ಸುಮ್ಮನೆ ಖರ್ಚುಗಳಾಗ್ಬಿಡೋದಿಲ್ಲ, ಖರ್ಚುಗಳು ತುಂಬಾ ಕಡಿಮೆ ಆಗಿಬಿಡುತ್ತೆ. ಆಗ ದುಡ್ಡು ನಮ್ಮ ಹತ್ರ ಸದಾಕಾಲ ಉಳಿಯುತ್ತೆ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ತಿಂಗಳ ಮೊದಲನೇ ದಿನ ಹಾಗೂ ತಿಂಗಳ ಕೊನೆಯ ದಿನಗಳಲ್ಲಿ ಈ ಪರಿಹಾರಗಳನ್ನು ನೆನಪಿಟ್ಕೊಂಡು ಮಾಡ್ಕೊಳ್ಳಿ. ಆಗ ನಿಮಗೆ ಒಂದು ಖರ್ಚಾಗ್ತಾ ಇರುತ್ತೆ ನೋಡಿ, ನೀರು ಥರ ಖರ್ಚಾಗ್ತಾ ಇರುತ್ತೆ. ಅಂತಹವ್ರಿಗೆ ತುಂಬ ಈಸಿಯಾಗಿ ಕಂಟ್ರೋಲ್ ಆಗಿಬಿಡುತ್ತೆ, ತುಂಬಾ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಅದಾದ ಮೇಲೆ ಆ ದುಡ್ಡನ್ನು ಮಾರನೇ ದಿನ ತೆಗೆದು ನಿಮ್ಮ ಪಾಡಿಗೆ ನೀವು ಒಂದು ದಿನ ಬಿಟ್ಟು ಯೂಸ್ ಮಾಡ್ಕೊಳ್ಬಹುದು. ಇನ್ನು ಉಪ್ಪನ್ನು ಕರಗಿಸ್ಬಿಡಬೇಕು ಸ್ನೇಹಿತರೆ. ಕರಗಿಸ್ಬಿಟ್ಟು ನೀವು ಸಿಂಕಲ್ಲಿ ಹಾಕಿಬಿಡಿ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಬಹಳ ರಿಸಲ್ಟ್ ಕೊಡುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.